ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸಿದ್ದರಾಜು ಅಂತ ಹೇಳಿ. ನಾನು ಆನೇಕಲ್ ತೋಟಗಾರಿಕೆ ರೈತ ಉತ್ಪಾದಕ ಕಂಪನಿಯ CEO ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು 216ನೇ ಫಲಪುಷ್ಪ ಪ್ರದರ್ಶನದಲ್ಲಿ ಈಗ ಆಹಾರ ಮಳಿಗೆನಲ್ಲಿ ಒಂದು ಸ್ಟಾಲ್ ಹಾಕಿದ್ವು FPO ಪರವಾಗಿ. ಇದು ತೋಟಗಾರಿಕೆ ಇಲಾಖಾ ವತಿಯಿಂದ ಆಗಿರುವಂಥ FPOಗಳಲ್ಲಿ ಒಂದು 10 FPOಗಳಿಂದ ಕರ್ನಾಟಕ ರಾಜ್ಯದ ವಿವಿಧ ಕಡೆ ಸಿಗುವಂಥ ಎಲ್ಲ ಬ್ರಾಂಡೆಡ್ ಉತ್ಪನ್ನಗಳನ್ನ ನಾವು ಇಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಈಗ ಸೌತ್ ಕೆನರಾದಲ್ಲಿ ಸಿಗುವಂಥದ್ದು, ಉತ್ತರ ಕರ್ನಾಟಕದಲ್ಲಿ ಸಿಗುವಂಥದ್ದು, ಮತ್ತೆ ನಮ್ಮ ಬೆಂಗಳೂರು ಸರೌಂಡಿಂಗ್ ಅಲ್ಲಿ ಸಿಗುವಂಥ ಎಲ್ಲ ಆಹಾರ ಉತ್ಪನ್ನಗಳನ್ನ ಈ 10 FPOಗಳಿಂದ ತರಿಸಿದ್ದೀವಿ. ಆ 10 FPOಗಳಿಂದ ತರಿಸಿದ್ರಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಾವು ಮುಂದಕ್ಕೆ ಮಾಲ್ ಮಾಡುವ ಒಂದು ಕಾನ್ಸೆಪ್ಟ್ ನಲ್ಲಿ ಯಾವ್ಯಾವ ಪದಾರ್ಥಗಳನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ನಮಗೆ ಒಂಥರ ವ್ಯವಹಾರ ಪ್ರಜ್ಞೆನೂ ಕೂಡ, ಇದರಿಂದ ವ್ಯಾಪಾರ ಪ್ರಜ್ಞೆನೂ ಕೂಡ ಬಂತು. ಈಗ ಎಕ್ಸಾಂಪಲ್, ಈಗ ಸ್ಪೈಸಸ್ ಎಲ್ಲ ಸೊ ಮಲೆನಾಡಲ್ಲಿ ಸಿಗುತ್ತೆ, ಮಿಲ್ಲೆಟ್ಸ್ಗಳೆಲ್ಲ ಸಹ ಉತ್ತರ ಕರ್ನಾಟಕದಲ್ಲಿ ಸಿಗುತ್ತೆ. ಮತ್ತೆ ಈ ಸಾಂಬಾರ್ ಪದಾರ್ಥಗಳಾಗ್ಬೋದು, ತೆಂಗಿನ ಎಣ್ಣೆ, ಇವೆಲ್ಲ ನಮ್ಮ ಮೈಸೂರು ಮತ್ತೆ ಮಂಡ್ಯ, ಬೆಂಗಳೂರು ಭಾಗಗಳಲ್ಲಿ ಹೆಚ್ಚಾಗಿ ಸಿಗ್ತವೆ. ಈ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲಾ ಭಾಗದ ರೈತರು ಬರೋದ್ರಿಂದ ಒಂದೊಂದು ಪದಾರ್ಥಗಳು ಒಂದೊಂದು ಪರಿಚಯ ಆಯಿತು. ಮತ್ತೆ ಈ ಮುಂದಿನ ಬಿಸ್ನೆಸ್ಗೂ ಕೂಡ ತುಂಬಾ ಅನುಕೂಲ ಆಯಿತು. ಇದನ್ನು ಆಯೋಜನೆ ಮಾಡಿದಂತ ತೋಟಗಾರಿಕೆಗಳಿಗೆ ಧನ್ಯವಾದಗಳು ಸರ್.